ಇವತ್ತಿನ ಸಂಚಿಕೆಯಲ್ಲಿ ರಾಮಿಂದು ಉಳುಕು ಹೋಗುತ್ತೆ. ಅಷ್ಟೊತ್ತಿಗೆ ಬಂದು ಒಂದು ದೊಡ್ಡಮ್ಮ ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆಸ್ಪತ್ರೆಯಿಂದ ರಾಮ್ಗೆ ಫೋನ್ ಬರುತ್ತೆ. ಫೋನ್ ಬಂದು ಮಿನಿಸ್ಟರಿಗೆ ತುಂಬ ಹಾರ್ಟಲ್ಲಿ ಪೇಯ್ನ್ ಆಗ್ತುಂಟು, ಅವ್ರು ಬೇರೆ ಪ್ರಜ್ಞೆ ತಪ್ಪಿದ್ದಾರೆ, ಯಾವ ಸರ್ಜನು ಇಲ್ಲ, ಬೇಗ ಬನ್ನಿ ಅಂತ ಹೇಳ್ತಾರೆ. ರಾಮ್ ಆಗ ಸರಿ ಹಾಗಾದರೆ ನೀವು ICUಗೆ ಶಿಫ್ಟ್ ಮಾಡಿ, ನಾನು ಬರ್ತೀನಿ ಅಂತ ರಾಮ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಆಸ್ಪತ್ರೆಯಲ್ಲಿ ಮಿನಿಸ್ಟ್ರು ಹೆಂಡತಿ ಅಳ್ತಾ ಇರ್ತಾನೆ. ಆವಾಗ ಮಿನಿಸ್ಟ್ರು ಮಗ, ಅಮ್ಮ ಇದು ಒಳ್ಳೆ ಆಸ್ಪತ್ರೆ, ಏನಾಗಲ್ಲ, ಅಪ್ಪನಿಗೆ ಏನಾಗಲ್ಲ ಅಂತಾರೆ. ಅಷ್ಟೊತ್ತಿಗೆ ಸ್ನೇಹ ಮತ್ತು ಸ್ನೇಹನ ತಂದೆ ಬಂದು ಮಿನಿಸ್ಟ್ರಿಗೆ ಏನಾಗಲ್ಲ ಸ್ನೇಹ, ನೀನು ರಾಮ್ಗೆ ಫೋನ್ ಮಾಡು ಅಂತ ಹೇಳ್ತಾನೆ. ಆಯಿತು ಅಂತ ಸ್ನೇಹ ರಾಮ್ಗೆ ಫೋನ್ ಮಾಡ್ತಾನೆ. ಆದರೆ ರಾಮ್ ಫೋನ್ನ ಕಟ್ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಸಿಸ್ಟರ್ ಬಂದು ಹೇಳ್ತಾಳೆ, ನಾನು ರಾಮ್ ಸರಿಗೆ ಫೋನ್ ಮಾಡಿದ್ದೆ, ಅವರು ಆನ್ the way ಅಂತ ಹೇಳ್ತಾರೆ. ಆಗ ಸ್ನೇಹ ಮನಸ್ಸಲ್ಲೇ, ರಾಮ್ ನನ್ನ ಫೋನ್ ಯಾಕೆ ಪಿಕ್ ಮಾಡಲಿಲ್ಲ, ಇವಳ ಫೋನೇ ಅಟೆಂಡ್ ಮಾಡ್ದ, ನನ್ನ ಫೋನ್ನೇ ಕಟ್ ಮಾಡ್ದ ಅಂದರೆ ನನ್ನ ಅವಾಯ್ಡ್ ಮಾಡ್ತಿದ್ದಾನ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ರಾಮ್ ಆಸ್ಪತ್ರೆಗೆ ಬರ್ತಾರೆ. ಸಿಸ್ಟರ್ ಬಂದು ನೀವು ಹೇಳ್ದಂಗೆ ICUಗೆ ಶಿಫ್ಟ್ ಮಾಡಿದ್ದೀವಿ ಅಂತ ಹೇಳ್ತಾಳೆ. ರಾಮ್ ಹೋಗಿ ನೋಡ್ತಾನೆ, ರಿಪೋರ್ಟ್ ಕೊಡಿ ಅಂತ ಹೇಳ್ತಾನೆ. ರಿಪೋರ್ಟ್ ಎಲ್ಲ ನೋಡಿ ಚೆಕ್ ಮಾಡಿದಾಗ ಇವರನ್ನು ಫಸ್ಟು ಆಪರೇಷನ್ ಥಿಯೇಟರಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸಿಸ್ಟರ್ ಸರಿ ಸರ್ ಅಂತ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಾಮ್ ಚೆಕ್ ಮಾಡ್ತಾನೆ ಇರ್ತಾನೆ. ಸ್ನೇಹ ಬಂದು ಮಿನಿಸ್ಟ್ರು ಕಂಡೀಷನ್ ಹೇಗಿದೆ ರಾಮ್ ಅಂತ ಕೇಳ್ತಾಳೆ. ಅವನೇನು ಮಾತಾಡೋದೇ ಇಲ್ಲ. ಮತ್ತೆ ಅವಳು ಪದೇ ಪದೇ ಮಾತಾಡಿಸ್ತಾಳೆ. ಅಷ್ಟೊತ್ತಿಗೆ ರಾಮ್ಗೆ ಸಿಟ್ಟು ಬಂದು, ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಕೊಲೆಗಾರರ ಹತ್ರ ಎಲ್ಲ ಮಾತಾಡಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಸ್ನೇಹ ಇದ್ದವಳು, ಯಾಕೆ ರಾಮ್ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದೀಯಾ, ನಾನು ಅಷ್ಟು ಸಲ ಫೋನ್ ಮಾಡಿದೆ, ನೀನು ಪಿಕ್ಕೇ ಮಾಡಿಲ್ಲ ಯಾಕೆ ಅಂದರೆ ನಿನಗೆ ಗೊತ್ತಿಲ್ವಾ ನನಗೆ ನಿನ್ನ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ, ಗೆಟ್ ಲಾಸ್ಟ್ ಅಂತ ಹೇಳ್ತಾಳೆ. ಬೇಜಾರಾಗಿ ಸ್ನೇಹ ಅಲ್ಲಿಂದ ಹೊರಗೆ ಬರ್ತಾಳೆ. ಆ ಕಡೆ ಆಪ್ರೇಷನ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸ್ನೇಹ ಬರ್ತಾಳೆ. ಸ್ನೇಹ ಬಂದಿದ್ದು ನೋಡಿ ಮತ್ತೆ ಹೇಳ್ತಾಳೆ, ಮತ್ತ್ಯಾಕೆ ಇಲ್ಲಿಗೆ ಬಂದೆ ಅಂದ ತಕ್ಷಣ, ನಾನು ನಿನಗೆ ಸಹಾಯ ಮಾಡೋಕ್ಕೆ ಬಂದೆ ರಾಮ್ ಅಂತ ಕೇಳ್ತಾಳೆ. ಬೇಡ, ನನಗೆ ಮತ್ತೆ ಪಿತ್ತ ನೆತ್ತಿಗೇರೋದ್ಕಿಂತ ಮುಂಚೆ ಇಲ್ಲಿಂದ ಹೋಗು, ನಾನು ಪೀಸ್ಫುಲ್ಲಾಗಿ ಕೆಲಸ ಮಾಡಬೇಕು, ಹೋಗು ಸ್ನೇಹ ಇಲ್ಲಿಂದ, ಗೆಟ್ ಲಾಸ್ಟ್ ಅಂತ ಮತ್ತೆ ಹೇಳ್ತಾಳೆ. ಸ್ನೇಹ ಆಪ್ರೇಷನ್ ಥಿಯೇಟರಿಂದ ಹೊರಗೆ ಬರ್ತಾಳೆ. ಈ ಕಡೆ ಮನೆಯಲ್ಲಿ ಪ್ರೇಮ ರಾಮ್ಗೋಸ್ಕರ ಮಧ್ಯಾಹ್ನಕ್ಕೆ ಅಡುಗೆಗೆ ರೆಡಿ ಮಾಡಿ ತುಂಬಿಸ್ಕೊಂಡು ಆಸ್ಪತ್ರೆಗೆ ಹೋಗೋಕ್ಕೆ ರೆಡಿಯಾಗಿರ್ತಾಳೆ. ಅಷ್ಟೊತ್ತಿಗೆ ಕಾವ್ಯ ಬಂದು ಏನು ಮಾಡ್ತಿದ್ಯಕ್ಕ ಅಂದಾಗ ಪ್ರೇಮ ಹೇಳ್ತಾಳೆ, ರಾಮ್ಗೆ ಟಿಫಿನ್ ತುಂಬಿಸ್ತಿದ್ದೀನಿ ಕಣೆ ಅಂತ. ಅಕ್ಕ ಇದೆಲ್ಲ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲಲ್ಲ, ನೀನು ಯಾಕೋ ತುಂಬ ಒಳ್ಳೆಯವಳಾಗ್ತಿದ್ದೀಯ ಅಂದಿದ್ದಕ್ಕೆ, ನನ್ನ ಗಂಡಂಗೆ ನಾನು ತುಂಬಿಸ್ತಿದ್ದೀನಿ ಕಣೆ, ಅವ್ನು ಸುಮ್ಮನೆ ಕ್ಯಾಂಟೀನಲ್ಲೆಲ್ಲ ತಿಂತಾನೆ, ಹಾಗಾಗಿ ನಾನೇ ತಗೊಂಡೋಗ್ತೀನಿ. ಸರಿ, ಮತ್ತು ಮನೇಲಿ ಯಾರೂ ಇಲ್ಲ, ಅತ್ತೆ ಮತ್ತು ಭಾವ ಮಾತ್ರ ಇರೋದು, ನೀನು ಅವರಿಗೆ ಊಟ ಬಡಿಸು ಆಯಿತಾ ಅಂತ ಕೇಳ್ತಾನೆ. ಹ್ಞೂ ಅಕ್ಕ ಆಯಿತು ಅಂತಾಳೆ. ಮತ್ತು ನಿಮ್ಮತ್ತೆ ಎಲ್ಲಿ ಅಂತ ಕೇಳ್ತಾಳೆ ಕಾವ್ಯ ಪ್ರೇಮಂಗೆ. ಅವರೆಲ್ಲ ಅವ್ರ ತವ್ರ ಮನೆಗೆ ಹೋಗಿದ್ದಾರೆ ಕಣೆ, ಸರಿ ಮರಿಬೇಡ, ಊಟ ಬಡಿಸು ಅವರಿಗೆ ಅಂತೇಳಿ ಪ್ರೇಮ ಅಲ್ಲಿಂದ ರಾಮ್ಗೆ ಊಟ ತಗೊಂಡು ಹೋಗ್ತಾಳೆ. ಕಾವ್ಯ ಸಾಂಬಾರನ್ನ ಗಮನೆ ತಗೊಂಡು ವಾವ್, ಸಾಂಬಾರು ಮಾತ್ರ ತುಂಬ ಸೂಪರ್ ಇದೆ ಅಂತ ಹೇಳ್ತಾ ಇರ್ತಾಳೆ. ಟೇಸ್ಟ್ ನೋಡ್ತೀನಿ ಅಂತ ಪ್ರೇಮ ಹೋಗೋತ್ತಿಗೆ ಸಾಂಬಾರನ್ನ ಚೆಲ್ಬಿಡ್ತಾಳೆ. ಸಾಂಬಾರು ಪಲ್ಯ ಎಲ್ಲದನ್ನೂ ಕೆಳಗಾಕಿ ಚೆಲ್ತಾಳೆ. ಅಷ್ಟೊತ್ತಿಗೆ ಹೇಳ್ತಾಳೆ, ಅಯ್ಯೋ ಅಕ್ಕ ಮಾಡಿದ ಅಡುಗೆ ಎಲ್ಲ ಹೋಯ್ತಲ್ಲಪ್ಪ, ಈಗ ಮಹಾಬಲ ಮತ್ತು ಅತ್ತೆ ಬರ್ತಾರೆ, ಏನು ಮಾಡಲಿ, ಊಟಕ್ಕೆ ಏನು ಮಾಡಲಿ ಅಂತ ಟೆನ್ಷನ್ ಮಾಡ್ಕೊತಿರ್ತಾಳೆ. ಈ ಕಡೆ ಮಿನಿಸ್ಟ್ರದ್ದು ಆಪ್ರೇಷನ್ ಮುಗಿದು ಸಕ್ಸಸ್ ಆಗುತ್ತೆ. ರಾಮ್ ಬಂದು ಹೇಳ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವ್ರಿಗೆ ಪ್ರಜ್ಞೆ ಬರುತ್ತೆ, ಏನೂ ಆಗಲ್ಲ ಅಂತ ಹೇಳಿ ರಾಮ್ ಅಲ್ಲಿಂದ ಹೋಗ್ತಾನೆ. ಅಷ್ಟೊತ್ತಿಗೆ ಮಿನಿಸ್ಟ್ರು ಹೆಂಡತಿ ಅವರಿಗೆ ಧನ್ಯವಾದ ಹೇಳ್ತಾಳೆ. ಈ ಕಡೆ ಕಾವ್ಯ ಅತ್ತೆ ಮತ್ತು ಗಂಡನಿಗೆ ಯೂಟ್ಯೂಬ್ ನೋಡ್ಕೊಂಡು ಅಡುಗೆ ಮಾಡ್ತಾ ಇರ್ತಾಳೆ. ವಿಡಿಯೋ ನೋಡ್ಕೊಂಡು ಟೊಮೊಟೊ ಗೊಜ್ಜು ಮಾಡ್ತಾಳೆ. ಟೊಮೊಟೊ ಗೊಜ್ಜಾದಮೇಲೆ ಓ ಇಷ್ಟೇನಾ, ಇಷ್ಟೇ ಈಸಿ ತಾನೇ ಅಂದ್ಕೊಂಡು ಟೊಮೊಟೊ ಗೊಜ್ಜನ್ನ ಸೈಡಿಗಿಟ್ಟು ನೆಕ್ಸ್ಟ್ ಏನು ಮಾಡಬೇಕು, ಚಪಾತಿ. ಚಪಾತಿಗಾದರೆ ವೀಡಿಯೋ ಬೇಡ, ಹೇಗಾರು ಅಮ್ಮ ಮಾಡಿದ್ದು ನೋಡ್ಕೊಂಡಿದ್ದೀನಲ್ಲ ಅಂತ ಚಪಾತಿ ಮಾಡೋಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ಈ ಕಡೆ ಲಟ್ಟಿಸುವಾಗ ಚಪಾತಿ ಸುಟ್ಟೇ ಹೋಗುತ್ತೆ. ಮಹಾದೇವ ಬರ್ತಾನೆ, ಇದೇನು ಮನೆಯೆಲ್ಲ ಹೊಗೆ ತುಂಬಿದೆ ಅಂತ ನೋಡೋಷ್ಟೊತ್ತಿಗೆ ಕಿಚನಲ್ಲಿ ಈ ಚಪಾತಿ ಸುಟ್ಟೋಗಿರುತ್ತೆ. ಅಷ್ಟೊತ್ತಿಗೆ ಬರ್ತಾನೆ. ಅಷ್ಟೊತ್ತಿಗೆ ಕಾವ್ಯ ಇದ್ದವಳು, ಅಯ್ಯೋ ಚಪಾತಿ ಸುಟ್ಟೋಯ್ತಲ್ಲ ಅಂದ್ಕೊಂಡುವಾಗ, ಇಲ್ಲೇನು ಮಾಡ್ತಿದ್ದೀಯಾ, ಕಾಲೇಜಲ್ಲಿ ರಾಕೆಟ್ ಹಾರ್ಸೋದಲ್ಲದೆ ಮನೇಲೂ ರಾಕೆಟ್ ಹಾರಿಸ್ತಿದ್ದೀಯಾ ಅಂತ ಕೇಳಿದಾಗ ಕಾವ್ಯ ಹೇಳ್ತಾಳೆ, ಇವತ್ತು ನಾನೇ ಅಡುಗೆ ಮಾಡ್ತಿದ್ದೀನಿ ಅಂತ. ಮಹಾದೇವಂಗೆ ಆಶ್ಚರ್ಯಾಗಿ, ಹಾಂ ಏನು ನೀನೇ ಅಡುಗೆ ಮಾಡ್ತಿದ್ದೀಯಾ ಅಂತ ಆಶ್ಚರ್ಯವಾಗಿ ಕೇಳ್ತಾನೆ. ಕಾವ್ಯ ಇದ್ದವಳು ಮಹಾದೇವಗೆ ಹೇಳ್ತಾಳೆ, ನೀನು ಹೋಗಿ ಡೈನಿಂಗ್ ಟೇಬಲಲ್ಲಿರು, ನಾನು ಅತ್ತೆನ ಕರ್ಕೊಂಬರ್ತೀನಿ, ಇವತ್ತು ನನ್ನ ಕೈಯಾರೆ ನಾನು ಹಾಕ್ತೀನಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮಹಾದೇವಿಗೆ ಅಬ್ಬಾ ಏನಪ್ಪ ಆಶ್ಚರ್ಯ, ಇಷ್ಟು ಬೇಗ ಇವಳು ಇಷ್ಟು ಬದಲಾಗ್ತಾಳೆ ಅಂತ ಆಗಿರಲಿಲ್ಲ, ಮನೆಯೇ ಹಿಂಗೆ ಹೊಗೆ ಮಾಡಿದ್ದಾಳೆ, ಇನ್ನು ನನ್ನನ್ನೇನು ಕಳಿಸಲ್ವೇ ಇಲ್ಲ ಅಂದ್ಕೊಂಡು ಸರಿ ಇವತ್ತು ಜಮಾಯಿಸ್ಬಿಡೋಣ ಅಂತ ಅಂದ್ಕೊಳ್ತಾನೆ. ಈ ಕಡೆ ಆಸ್ಪತ್ರೆಯಲ್ಲಿ ಮತ್ತೆ ಸ್ನೇಹ ಬಂದು ಸಾರಿ ರಾಮ್ ಅಂತ ಕೇಳ್ತಾಳೆ. ನನ್ನಿಂದ ತಪ್ಪಾಯಿತು, ಮಿಸ್ಟೇಕ್ ಆಯಿತು, ನನಗೆ ಕ್ಷಮಿಸು ಅಂತ. ಅದಕ್ಕೆ ರಾಮ್ ಹೇಳ್ತಾನೆ, ನೀನು ಕ್ಷಮೆ ಕೇಳಿದರೆ ಹೋಗಿದ್ದ ತಾತನ ಪ್ರಾಣ ಬಂದುಬಿಡುತ್ತಾ, ಆ ಹುಡುಗನ ಕಾಲು ಸರಿಯಾಗಿಬಿಡುತ್ತೆ, ಹೇಳು ನೋಡೋಣ, ದುಡ್ಡುಗೋಸ್ಕರ ನೀನು ಏನು ಬೇಕಾದ್ರೂ ಮಾಡ್ತೀಯಲ್ಲ, ನಿನ್ನನ್ನು ಯಾವ ಕಾರಣಕ್ಕೂ ಕ್ಷಮಿಸಲ್ಲ, ನೀನು ಈ ಪ್ರೊಫೆಷನ್ಗೆ ಅನ್ಫಿಟ್ ಅಂತ ಹೇಳಿ ಅಲ್ಲಿಂದ ರಾಮ್ ಹೋಗ್ತಾಳೆ. ಅಷ್ಟೊತ್ತಿಗೆ ಸ್ನೇಹಂಗೆ ಕ್ಯಾಂಟೀನಿಂದ ಫೋನ್ ಬರುತ್ತೆ. ಫೋನ್ ಬಂದು ಆ ಕಡೆಯಿಂದ, ಮೇಡಮ್ ಇಲ್ಲಿ ರಾಮ್ ವೈಫ್ ಬಂದಿದ್ದಾರೆ, ಊಟ ತಗೊಂಡು ಬಂದಿದ್ದಾರೆ ಅಂತ ಸ್ನೇಹಂಗೆ ಹೇಳ್ತಾಳೆ. ಅದಕ್ಕೆ ಸ್ನೇಹ ಊಟ ತೊಗೊಂಡು ಬಂದಿದ್ದಾಳೆ, ಅವಳಿಗೆ ಇವತ್ತು ಸರಿಯಾಗಿ ಊಟ ಮಾಡಿ ಕಳಿಸ್ತೀನಿ ಅಂತ ಸಿಟ್ಟಾಗಿ ಕ್ಯಾಂಟೀನ್ ಕಡೆ ಬರ್ತಾಳೆ. ಈ ಕಡೆ ಪ್ರೇಮ ಲಂಚ್ ಬ್ಯಾಗ್ ಇಟ್ಕೊಂಡು ಕ್ಯಾಂಟೀನಲ್ಲಿ ರಾಮ್ಗಂತ ಕಾಯ್ತಾ ಇರ್ತಾಳೆ. ಈ ಕಡೆ ಮನೇಲಿ ಮಹಾದೇವ ಕಾವ್ಯನು ಅಡುಗೆ ಕೈ ರುಚಿ ನೋಡಬೇಕು ಅಂತ ಡೈನಿಂಗ್ ಟೇಬಲಲ್ಲಿ ಹಾಡು ಹೇಳ್ಕೊಂಡು ಖುಷಿಯಾಗಿ ಕೂತ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಅತ್ತೆನೂ ಕರ್ಕೊಂಡು ಕಾವ್ಯ ಬರ್ತಾಳೆ. ಆಮೇಲೆ ಅವಳು ಹೋಗಿ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಟೊಮೆಟೊ ಗೊಜ್ಜು, ಚಪಾತಿ ತಗೊಂಡು ಬರ್ತಾನೆ. ಅಷ್ಟೊತ್ತಿಗೆ ಅತ್ತೆ ಹೇಳ್ತಾಳೆ, ನೀನು ಕೂತ್ಕೊಳ್ಳಮ್ಮ ಅಂದಾಗ, ಇಲ್ಲ ಅತ್ತೆ, ನಾನು ಬಿಸಿ ಬಿಸಿ ಚಪಾತಿ ತರ್ತೀನಿ, ನೀವು ತಿಂತೀರಿ ಅಂತ. ಕಾವ್ಯನ ಅತ್ತೆ ಮತ್ತು ಮಹಾದೇವ ಇನ್ನೇನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಕಡೆ ಚಪಾತಿ ನೋಡಿದರೆ ಮಹಾದೇವಂಗೂ ತೆಗಿಯೋಕ್ಕೆ ಆಗ್ತಿಲ್ಲ, ಅಷ್ಟು ಗಟ್ಟಿಯಾಗಿದೆ. ಅದಕ್ಕೆ ಹೇಳ್ತಾನೆ, ಚಪಾತಿ ಅಂತ ಹೇಳಿ ಪರೋಟ ಮಾಡೋಕ್ಕೆ ಹೋಗಿದ್ದಾಳೆ ಈ ಕಾಡು ರಾಕ್ಷಸಿ ಥರ, ಇದನ್ನು ಹಠ ಮಾಡ್ತಿದೆಯಲ್ಲ ಅಂತ ಕಷ್ಟಪಟ್ಟು ಚಪಾತಿನ ಸೀಳ್ತಾನೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡ್ತಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.